ಗುರು, ಎಲ್ಲರಿಗೂ ನಮಸ್ಕಾರ. ನಾಳೆ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ 4ನೇ T20 ಪಂದ್ಯ ನಡೆಯಲಿದೆ ಅಂತ ಹೇಳ್ಬೋದು. ಈ T20 ಪಂದ್ಯಕ್ಕೆ ಇಂಡಿಯಾ ಪರವಾಗಿ ಯಾವುದಾದ್ರೂ ಬದಲಾವಣೆಗಳು ಆಗಬಹುದಾ, ಏನು ಎತ್ತ ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಿರೋ ಮೂರು ಮ್ಯಾಚಸ್ಗಳಲ್ಲಿ ಎರಡು ಮ್ಯಾಚಸ್ಗಳನ್ನು ನಮ್ಮ ಭಾರತ ತಂಡ ಗೆದ್ದಿದ್ರೆ, ಮೊದಲೇ ಮ್ಯಾಚನ್ನು ಜಿಂಬಾಬ್ವೆ ತಂಡ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ನಾಳೆ ಮ್ಯಾಚು ಎರಡು ತಂಡಕ್ಕೂ ಕೂಡ ಮುಖ್ಯವಾಗಿರುತ್ತೆ. ಒಂದು ವೇಳೆ ಟೀಮ್ ಇಂಡಿಯಾ ಗೆದ್ದರೆ ಈ ಸೀರೀಸ್ನ ವಶಪಡಿಸ್ಕೊಳ್ಳುತ್ತೆ. ಜಿಂಬಾಬ್ವೆ ತಂಡ ಗೆದ್ದರೆ ಈಗ ಸೀರೀಸ್ ಈಕ್ವಲ್ ಆಗುತ್ತೆ. ಭಾನುವಾರ ನಡೀತಿರೋ ಪಂದ್ಯ ಡಿಸೈಡರ್ ಪಂದ್ಯ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಟೀಮ್ ಇಂಡಿಯಾ ಎರಡೂ ಮ್ಯಾಚಸ್ಗಳಲ್ಲೂ ಕೂಡ ಫಸ್ಟ್ ಬ್ಯಾಟಿಂಗ್ ಆಡೇ ಮ್ಯಾಚನ್ನ ಗೆದ್ದಿದ್ದಾರಂತೆ ಬಿಟ್ಟರೆ ಚೇಸ್ ಮಾಡಿ ಗೆದ್ದಿಲ್ಲ. ಚೇಸ್ ಮಾಡೋದ್ರಲ್ಲಿ ಎಡವಿದ್ರು ಫಸ್ಟ್ ಮ್ಯಾಚಲ್ಲಿ ಅಂತಲೇ ಹೇಳ್ಬೋದು. ಅದೇ ರೀತಿ ನಾಳೆಯ ಪಂದ್ಯಕ್ಕೆ ಬದಲಾವಣೆಗಳು ನೋಡೋದಾದರೆ ಕೆಲವೊಂದು ಬದಲಾವಣೆಗಳು ಆಗಬಹುದು ಅಥವಾ ಆಗದೇ ಇರ್ಬೋದು. ಏನಪ್ಪ ಅಂದರೆ ವಾಷಿಂಗ್ಟನ್ ಸುಂದರಿಗೆ ರೆಸ್ಟ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ಕಳೆದ ಎರಡು ಪಂದ್ಯದಲ್ಲಿ ಆಡಿರೋ ಕಾರಣ, ಮೂರು ಪಂದ್ಯಗಳಲ್ಲಿ ಆಡಿರೋ ಕಾರಣ ಅವರಿಗೆ ಈ ಪಂದ್ಯ, ನೆಕ್ಸ್ಟ್ ಪಂದ್ಯ ಅವರ ರೆಸ್ಟ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಅವೇಶ್ ಖಾನ್ ಅವರಿಗೂ ಕೂಡ ರೆಸ್ಟ್ ಸಿಗೋ ಸಾಧ್ಯತೆ ಇದೆ. ಈ ಕಾರಣಕ್ಕೋಸ್ಕರ ಮುಖೇಶ್ ಕುಮಾರು, ಇನ್ನಿತರ ಸ್ಪಿನ್ನರ್ಸ್ಗಳು ಕೂಡ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಾಳೆ ಹೆಚ್ಚು ಬದಲಾವಣೆಗಳನ್ನು ಮಾಡೋಕ್ಕೆ ಹೋಗಲ್ಲ. ಯಾಕಪ್ಪ ಅಂದ್ರೆ 4ನೇ T20 ಪಂದ್ಯ ಆಗಿರೋ ಕಾರಣ ಗೆದ್ದರೆ 5ನೇ T20 ಪಂದ್ಯದಲ್ಲಿ ಬದಲಾವಣೆ ಆಗಬಹುದು ಅಷ್ಟೇ ಬಿಟ್ಟರೆ ನಾಳೆ T20 ಪಂದ್ಯದಲ್ಲಿ ಬದಲಾವಣೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಿಮಗೇನಿಸುತ್ತೆ, 4ನೇ T20 ಪಂದ್ಯದಲ್ಲಿ ಯಾವುದಾದ್ರೂ ಬದಲಾವಣೆಗಳು ಮಾಡಬೇಕಾ ಮಾಡಬಾರ್ದಾ ಅನ್ನೋದು ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.